ಬುಧವಾರದ ವ್ಲಾಗಿಗೆ ನಿಮ್ಮೆಲ್ರಿಗೂ ಸ್ವಾಗತ.
ಎಸ್, ನಮ್ಮದು ಇವತ್ತಿನ ರೊಟೀನು ಅಂದರೆ ಇವತ್ತು ಬುಧವಾರದ ರೊಟೀನು ಏನೇನಾಯಿತು ಅಂದರೆ, ಬೆಳಗ್ಗೆ ಟಿಫನ್ ಆಗಿದೆ, ಈಗ ಎಲ್ಲ ಕೆಲಸ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸಿದ್ದೀವಿ. ಈಗ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ. ನಾನು ತನ್ಮಯಿ, ತನು ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ದಾಳೆ. ಅವಳು ನನ್ನ ಫ್ರೆಂಡ್ ಮನೇಲಿ ಅವಳಿಗೂ ಒಬ್ಬಳು ಫ್ರೆಂಡ್ ಇದ್ದಾಳೆ. ಸೊ ಅವಳನ್ನ ಮೀಟ್ ಮಾಡೋಕೆ ಖುಷೀಲಿದ್ದಾಳೆ. ಸೊ ಅವ್ರ ಮನೆಗೆ ಹೋಗ್ತಾ ಇದ್ದೀವಿ. ನೋಡಿ, ನನಗೆ ಮ್ಯಾಚ್ ಮಾಡಿಕೊಂಡು ಅದೇ ಬೇಕು ಟಾಪ್ ಅಂತ ಅವಳೇ ತಗೊಂಡು ಹಾಕ್ಕೊಂಡಿರೋದಿದು. ಎಸ್, ಬಾಯ್.
ಎಷ್ಟೊತ್ತಿಗೆ ಮನೆ ಬಿಡ್ತೀವಿ ಅಂತ ಕಾದಿದ್ಲು ತನು. ನಾನಿನ್ನೂ ಲಾಕ್ ಮಾಡ್ತಾಯಿದ್ದೆ ಡೋರು, ಆಗಲೇ ಅವಳು ಮೆಟ್ಲೆಲ್ಲ ಇಳಿದು ಕೆಳಗೆ ಹೋಗ್ಬಿಟ್ಟಿದ್ಲು. ನೋಡಿ ಹೆಂಗೆ ಎಷ್ಟು ಫಾಸ್ಟು ಫ್ರೆಂಡ್ ನೋಡೋಕ್ಕೆ, ಅವ್ರ ಜೊತೆ ಆಟ ಆಡೋದಕ್ಕೆ. ಆಟ ಆಡೋದು ಮಾತ್ರ ಮೂರು ನಿಮಿಷ ಅಷ್ಟೇ ಖುಷಿಯಾಗಿ, ಆನಂತರ ಕಿತ್ತಾಡೋದೇ ಇದ್ದಿದ್ದೇನೆ. ಬಟ್ ಆದರೂ ಹೋಗಬೇಕು ಅನ್ನೋ ಖುಷಿ. ವಾಕಬಲ್ ಡಿಸ್ಟೆನ್ಸಲ್ಲಿರೋದು ಮನೆ. ಸೊ ನಡ್ಕೊಂಡು ಬಂದರೆ ಮಾತ್ರ ನಾನು ಕರ್ಕೊಂಡು ಹೋಗ್ತೀನಿ, ಎತ್ಕೊ ಅಂತ ಹೇಳಿದರೆ ನಿಜವಾಗ್ಲೂ ಕರ್ಕೊಂಡು ಹೋಗಲ್ಲ, ಅಲ್ಲೇ ಬಿಟ್ಟು ಹೋಗ್ತೀನಿ ಅಂತ ಹೇಳಿದ್ದೆ. ಸೊ ಅವ್ರ ಮನೆವರೆಗೂ ಏನು ಹಠ ಮಾಡ್ದಂಗೆ ಸುಮ್ಮನೆ ನಡ್ಕೊಂಡು ಬಂದಳು. ಫೈನಲಿ ಅವ್ರ ಮನೆಗೆ ಖುಷಿ ಖುಷಿಯಾಗಿ ಹೋದ್ವಿ. ಅಲ್ಲಿ ಖುಷಿ ಖುಷಿಯಾಗಿ ಟೈಮ್ ಸ್ಪೆಂಡ್ ಮಾಡಿದ್ವಿ. ಆನಂತರ ತನ್ಮಯಿ ಹಾಗೂ ಜಸ್ಮಿತಾ ಇಬ್ಬರೂ ಸುಂದರಿಯರು ಕ್ಯಾಟ್ ವಾಕ್ ಮಾಡ್ಕೊಂಡು ಬರ್ತಾಯಿದ್ರು. ಇವಳು ಮನೆಯಿಂದ ನಂದು ದುಪಟ್ಟ ಬೇಕು ಅಂತಲೇ ಹಾಕ್ಕೊಂಡು ಬಂದಿದ್ಲು. ಇವಳು ದುಪಟ್ಟದಲ್ಲಿ ಸ್ಯಾರಿ ಉಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ಲು. ಅವಳು ಅವರಮ್ಮ ದುಪಟ್ಟ ತೊಗೊಂಡು ಸ್ಯಾರಿ ಉಟ್ಕೊಂಡು ಇಬ್ಬರು ಕ್ಯಾಟ್ ವಾಕ್ ಮಾಡಿಕೊಂಡು ರ್ಯಾಂಪ್ ವಾಕ್ ಮಾಡಿಕೊಂಡು ಅಡ್ಡಾಡ್ಕೊಂಡು ಖುಷಿ ಖುಷಿಯಾಗಿ ಆಟ ಆಡಿದರು ಸ್ವಲ್ಪ ಹೊತ್ತು. ಅದನ್ನೇ ಕ್ಯಾಪ್ಚರ್ ಮಾಡಿದ್ದೀನಿ ನಿಮಗೆ ತೋರಿಸೋದಕ್ಕೆ. ಆನಂತರ ಫೋಟೋ ತೆಗಿತೀನಿ, ಚೆನ್ನಾಗಿ ಪೋಸ್ ಕೊಡ್ರಿ ಅಮ್ಮ ಅಂತ ಹೇಳಿದೆ. ನೋಡಿ ಜಸ್ಮಿತಾ ಅಂತೂ ಸಖತ್ತಾಗಿ ಪೋಸ್ ಕೊಟ್ಲು. ನಮ್ಮವಳು ಸ್ವಲ್ಪ ಸೀರೆ ಉಟ್ಕೊಳೋದ್ರಲ್ಲಿ ಬ್ಯುಸಿಯಾಗಿ ಲೇಟಾಗಿ ಪೋಸ್ ಕೊಟ್ಲು.
ಬಾ. I no no. ಏನಾದ್ರು ಬರ್ತಾರೆ ನೋಡು. ಏನಾದ್ರು ಬರ್ತಾರೆ. ಅಪ್ಪ ಅಪ್ಪ. ತಾತಂಗ ಕೈ ಬಾ. ಹಲೋ ಹಲೋ ತಾತ ತಾತ.
ಸಂಜೆ ಮ್ಯಾಗಿ ಎಲ್ಲ ತಿಂದಮೇಲೆ ಫುಲ್ ಆ್ಯಕ್ಟಿವ್ ಆಗಿಬಿಟ್ರು ಮೇಡಮ್ ಅವರು. ಅವರ ನಿಹಾರಿಕನ ಹಿಡ್ಕೊಂಡು ಅಜ್ಜಿ ಹತ್ರ ಹೋಗು, ತಾತನ ಹತ್ರ ಹೋಗು ಅಂತ ನಮ್ಮನ್ನು ಈ ವಯಸ್ಸಿಗೆ ಅಜ್ಜಿ ತಾತ ಅಂತ ಎಲ್ಲ ಹೇಳ್ಕೊಂಡು ಆಟ ಆಡಿಸ್ತಾ ಇದ್ಲು.
ಅಮ್ಮ, ಇವ್ನು ತಿಂತಾ ಇಲ್ಲ.
ನಿಹಾರಿಕಾ ತಿನ್ನಮ್ಮ, ಹಂಗೆ ಮಾಡಬಾರ್ದು. ಅಮ್ಮ ತಿನ್ನಿಸ್ತಿದ್ದಾಳೆ, ತಿನ್ನು ತಿನ್ನು.
ತನುಗೆ ಚಟ್ನಿ ಪುಡಿ ಅಂದರೆ ತುಂಬ ಇಷ್ಟ. ನನಗೆ ತುಪ್ಪನೂ ಬೇಡ, ಬರೀ ಚಟ್ನಿ ಪುಡಿ ಅನ್ನನೇ ತಿಂತೀನಿ ಅಂತ ನೈಟ್ ತಿಂತಾಯಿದ್ಲು. ಅದ್ರ ಜೊತೆಗೆ ಅವಳು ನಿಹಾರಿಕಂಗೂ ತಿನ್ನಿಸೋ ಥರ ಆ್ಯಕ್ಟ್ ಮಾಡ್ತಾಯಿದ್ಲು. ಅವಳು ತಿಂತಾ ಇಲ್ಲ, ನೀನು ಬೈಯಮ್ಮ ಅಂಥೇಳಿ ನನಗೆ ಹೇಳಿದ್ಲು. ನಾನು ಅದಕ್ಕೆ ರಿಯಾಕ್ಟ್ ಮಾಡಿ ಹಾಗೂ ಈಗ ಅವಳಿಗೆ ತಿನ್ಸೋ ಥರ ಮಾಡಿ ಇವಳು ತಿನ್ಕೊಂಡು ಮುಗಿಸಿದ್ಲು
ಹ್ಮ್.
ಎಸ್, ನಾವು ನಮ್ಮ ಫ್ರೆಂಡ್ ಮನೆಗೆ ಹೋಗಿ ಬಂದ ಮೇಲೆ ಅಲ್ಲೇ ಟೀ ಊಟ ಮಾಡ್ಕೊಂಡು ಬಂದಿದ್ವಿ.
ಊಟನ.
ಸೊ ಕಾರ್ತಿಕ್ ಆಫೀಸಿಂದ ಬಂದಮೇಲೆ ನಮ್ಮನ್ನು ಕರ್ಕೊಂಡು ಬಂದರು. ಬಂದಮೇಲೆ ಮತ್ತೊಂದು ಸರಿ ಕ್ಯಾರೆಟ್ ಮಿಲ್ಕ್ ಶೇಕ್ ಬೇಕಂತ ಹೇಳಿದರು. ಕ್ಯಾರೆಟ್ ಮಿಲ್ಕ್ ಶೇಕ್ ಮಾಡಿಕೊಟ್ವಿ. ಮ್ಯಾಗಿ ಬೇಕಂತ ಹೇಳಿದರು ಅಪ್ಪ ಮಗಳು, ಅದನ್ನು ಮಾಡಿಕೊಟ್ವಿ. ನೈಟ್ ಊಟ ಮಾಡಿ ಮಲ್ಕೊಂಡಿದ್ದು. ಇಷ್ಟೇ ಇವತ್ತಿನ ಸಿಂಪಲ್ ವ್ಲಾಗು, ನಮ್ಮ ಬುಧವಾರದ ವ್ಲಾಗು. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಹೇಗಿತ್ತು ವ್ಲಾಗ್ ಅಂತ ಹೇಳಿ. ಆ್ಯಂಡ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.
ಬಾಯ್.